ಓಂ ಶ್ರೀ ಮಾತ್ರೇ ನಮಃ. ಶ್ರೀ ಲಕ್ಷ್ಮೀ ನರಸಿಂಹ ಸ್ತೋತ್ರದ ಅರ್ಥಚಿಂತನೆ ಶ್ಲೋಕ 6. ಸಂಸಾರ ವೃಕ್ಷಮಘಬೀಜಮನಂತಕರ್ಮ ಶಾಖಾಶತಂ ಕರಣಪತ್ರಮನಂಗಪುಷ್ಪಂ ಆರುಹ್ಯ ದುಃಖಫಲಿತಂ ಪತತೋ ದಯಾಲೋ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಆಚಾರ್ಯರು ಸಂಸಾರವನ್ನು ವೃಕ್ಷಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ. ಸಂಸಾರವನ್ನು ಸಮುದ್ರಕ್ಕೆ ಹೋಲಿಕೆ ಮಾಡಿದ್ದನ್ನು ನಾವು ಈಗಾಗಲೇ ತಿಳಿದಿದ್ದೀವಿ. ವೃಕ್ಷಕ್ಕೆ ಯಾಕೆ ಹೋಲಿಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತಿಳಿಬೇಕು ಅಂತಂದರೆ ಶ್ರೀಮದ್ ಭಗವದ್ಗೀತೆಯ 15ನೇ ಅಧ್ಯಾಯದ ಅರ್ಥವನ್ನು ತಿಳ್ಕೊಂಡ್ರೆ ನಮಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ ಈ ಶ್ಲೋಕದ ವಿವರಣೆ ಏನು ಅಂತ. ಮುಂದಿನ ದಿನಗಳಲ್ಲಿ ಭಗವದ್ಗೀತೆಯ ಅರ್ಥ ಚಿಂತನೆಯನ್ನು ಕೂಡ ಜಗನ್ಮಾತೆಯ ಕೃಪೆಯಿಂದ ಮುಂದುವರಿಸೋಣ. ಈಗ ಲಕ್ಷ್ಮೀ ನೃಸಿಂಹ ಸ್ತೋತ್ರದ ಈ 6ನೇ ಶ್ಲೋಕದಲ್ಲಿ ಬರುವಂತಹ ಸಂಸಾರದ ಗತಿ ಎಂಥದ್ದು ಅನ್ನುವಂಥದ್ದನ್ನು ತಿಳಿಯೋ ಪ್ರಯತ್ನ ಮಾಡೋಣ. ಆಚಾರ್ಯರು ಹೇಳ್ತಾರೆ, ಸಂಸಾರ ವೃಕ್ಷ ಮಘ ಬೀಜ ಮನಂತ ಕರ್ಮ. ಸಂಸಾರ ಅನ್ನುವಂಥದ್ದು ಮತ್ತೆ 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 ಉಂಟಾಗ್ತಾ ಇರತ್ತೆ. ಸಂಸಾರ ಅಂತಂದರೆ ಹುಟ್ಟು ಸಾವು ಅಂತ ಅರ್ಥ. ಸಂಸರತಿ ಇತಿ ಸಂಸಾರ ಅಂತ ಅದರ ಶಬ್ದದ ಅರ್ಥ ಆಗತ್ತೆ. ಹುಟ್ಟು ಸಾವುಗಳಿಗೆ ಕಾರಣ ಏನು ಅಂತ ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬಂದರೆ ಆಚಾರ್ಯರು ಉತ್ತರ ಕೊಡ್ತಾರೆ, ಅಘ. ಅಘ ಅಂತಂದರೆ ಪಾಪ. ಈ ಪಾಪವೇ ಹುಟ್ಟು ಸಾವುಗಳಿಗೆ ಕಾರಣ ಆಗ್ತಾ ಇರುವಂಥದ್ದು. ಅಘ ಬೀಜಂ, ಸಂಸಾರಕ್ಕೆ ಬೀಜ ಅನ್ನುವಂಥದ್ದು ಯಾವುದಾದ್ರೂ ಇದೆಯಾ ಅಂತಂದರೆ ಹೌದು, ಅದೇ ನಾವು ಆಚರಿಸುವಂತಹ ಪಾಪ. ಅನಂತ ಕರ್ಮ ಶಾಖಾಶತಂ, ನಾವು ಮಾಡುವಂತಹ ಅನಂತ ಕರ್ಮಗಳಿದ್ದಾವಲ್ಲ ಅವುಗಳೇ ನೂರಾರು ಶಾಖೆಗಳು. ವೃಕ್ಷ ಅಂದಮೇಲೆ ಆ ವೃಕ್ಷದಲ್ಲಿ ಎಲೆಗಳಿರಬೇಕು, ಶಾಖೆಗಳಿರಬೇಕು, ಹಣ್ಣುಗಳಿರಬೇಕು, ಬೇರುಗಳಿರಬೇಕು, ಆ ವೃಕ್ಷಕ್ಕೆ ಆಧಾರವಾದಂತಹ ಬೀಜ ಇರಬೇಕು. ಹೀಗೆಲ್ಲ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ ಆಚಾರ್ಯರು. ಈ ಹುಟ್ಟು ಸಾವುಗಳಿಗೆ ಕಾರಣ ಯಾವುದು ಅಂತಂದರೆ ನಮ್ಮ ಪುಣ್ಯ ಅಥವಾ ಪಾಪ ಕರ್ಮಗಳೇ ಕಾರಣ ಆಗಿರುವಂಥದ್ದು. ಪುಣ್ಯ ಇತ್ತು ಅಂತಂದರೆ ಮನುಷ್ಯ ಶರೀರ ಅನ್ನುವಂಥದ್ದು ಬರುತ್ತೆ, ದೇವ ಶರೀರ ಅನ್ನುವಂಥದ್ದು ಬರುತ್ತೆ. ಅದು ಹೊರಟೋದ ಮೇಲೆ ಮತ್ತೆ ಜನ್ಮ ಅನ್ನುವಂಥದ್ದಾಗತ್ತೆ. ಪಾಪ ಅನ್ನುವಂಥದ್ದಿದ್ದರೆ ನರಕಾದಿ ಅಥವಾ ಪಶುಪಕ್ಷಾದಿ ದೇಹಗಳು ಪ್ರಾಪ್ತಿಯಾಗತ್ತೆ. ಪಾಪ ಕ್ಷಯವಾದ ಮೇಲೆ ಮತ್ತೆ ಪುನಃ ಜನ್ಮ ಆಗತ್ತೆ. ಈ ಕರ್ಮಗಳೇ ಈ ವೃಕ್ಷದ ಶಾಖೆಗಳಾಗಿರುವಂಥವುಗಳು. ಅನಂತ ಕರ್ಮ ಶಾಖಾಶತಂ, ಅನಂತವಾದಂತಹ ಕರ್ಮಗಳು ನೂರಾರು ಕೊಂಬೆಗಳಾಗಿರುವಂಥವುಗಳು. ಕರಣಪತ್ರಂ, ಎಲೆಗಳು ಯಾವುದು ಈ ವೃಕ್ಷದಲ್ಲಿ ಅಂತಂದರೆ ಕರಣ.
ಕರಣ ಅಂತಂದರೆ ಇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯ ಮತ್ತು ಪಂಚ ಕರ್ಮೇಂದ್ರಿಯ, ಒಟ್ಟು 10 ಇಂದ್ರಿಯಗಳು. ಆ 10 ಇಂದ್ರಿಯಗಳೇ ಈ ವೃಕ್ಷದ ಎಲೆಗಳು. ಅನಂಗ ಪುಷ್ಪಂ, ಈ ವೃಕ್ಷಕ್ಕೆ ಯಾವುದಾದ್ರೂ ಹೂವಿದೆಯಾ ಅಂತಂದರೆ ಹೌದು, ಅದು ಯಾವುದು ಅಂತಂದರೆ ಕಾಮ. ಕಾಮ ಅನ್ನುವಂಥವನನ್ನು ಅನಂಗ ಅಂತ ಕರೀತಾರೆ ಆಚಾರ್ಯರು. ಅಂಗರಹಿತನಾದವನೇ ಅನಂಗ. ಕಾಮದೇವನಿಗೆ ಶರೀರ ಅನ್ನುವಂಥದ್ದಿಲ್ಲ. ಪುರಾಣದ ಕಥೆಯನ್ನು ನಾವು ಹಲವಾರು ಬಾರಿ ಕೇಳ್ತಾ ಬಂದಿದ್ದೀವಿ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅವನಿದ್ದಾನೆ, ಹಾಗಾಗಿ ಅವನನ್ನು ಮನಸಿಜ ಅಂತ ಕರೀತಾರೆ. ಶರೀರ ಇಲ್ಲದೇ ಅವನು ವಾಸವಾಗುತ್ತಾನೆ, ಹಾಗಾಗಿ ಅವನನ್ನು ಅನಂಗ ಅಂತ ಕರೀತಾರೆ. ಆ ಅನಂಗನೇ, ಆ ಕಾಮವೇ ಈ ಒಂದು ವೃಕ್ಷದಲ್ಲಿ ಬಿಡುವಂತಹ ಹೂವು. ಹೂಗಳ ನಂತರದಲ್ಲಿ ಹಣ್ಣುಗಳು ಬರಲೇಬೇಕು. ಆ ಹಣ್ಣುಗಳು ಯಾವುದು ಅಂತಂದರೆ ದುಃಖ ಫಲಿತಂ, ಅನಂತವಾದ ದುಃಖಗಳು. ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾದ್ ಭವತಿ ಸಮ್ಮೋಹಃ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿರ್ಭ್ರಂಶಾತ್ ಬುದ್ಧಿನಾಶಃ, ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಸಂಘದಿಂದ, ಈ ಸಂಸಾರ ಎನ್ನುವಂತಹ ಸಂಘದಿಂದಲೇ ಕಾಮ ಅನ್ನುವಂಥದ್ದು ಉತ್ಪತ್ತಿಯಾಗಿದೆ. ಕಾಮಾತ್ ಕ್ರೋಧೋಭಿಜಾಯತೆ, ಕಾಮ ಅನ್ನುವಂಥದ್ದು ಉಂಟಾಗಿದ್ದಾಗ, ಅದರ ಈಡೇರಿಕೆ ಆಗದೆ ಹೋದಾಗ ಕ್ರೋಧ ಅನ್ನುವಂಥದ್ದು ಉಂಟಾಗತ್ತೆ. ಕ್ರೋಧಾತ್ ಭವತಿ ಸಮ್ಮೋಹ. ಆ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ ಪರಮಾತ್ಮ, ಏನೆಲ್ಲ ನಮ್ಮ ಜೀವನದಲ್ಲಿ ಘಟನೆಗಳಾಗುತ್ತವೆ ಈ ಕಾಮದಿಂದ ಅನ್ನುವಂಥದ್ದನ್ನು. ಅದರಿಂದ ಉಂಟಾಗುವಂತಹ ಒಂದೇ ಒಂದು ಫಲ ಯಾವುದು ಅಂತಂದರೆ ದುಃಖ. ದುಃಖವೇ ಅದರ ಫಲ. ಹಾಗಾಗಿ ದುಃಖ ಫಲಿತಂ, ದುಃಖವೇ ಇಲ್ಲಿ ಇರುವಂತಹ ಹಣ್ಣುಗಳು, ಈ ವೃಕ್ಷದಲ್ಲಿ ಬಿಡುವಂತಹ ಹಣ್ಣುಗಳು. ಸಂಸಾರ ವೃಕ್ಷಂ, ಸಂಸಾರ ಅನ್ನುವಂತಹ ಈ ಮರವನ್ನು ಆರುಹ್ಯ ಪತತಃ, ಆರುಹ್ಯ ಅಂತಂದರೆ ಏರುವುದು, ಹತ್ತುವುದು, ಪತತಃ ಅಂದರೆ ಬೀಳುವುದು. ಏರ್ತಾ ಇದ್ದೀನಿ, ಬೀಳ್ತಾ ಇದ್ದೀನಿ ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಹುಟ್ಟುತ್ತಾ ಇದ್ದೀನಿ, ಮತ್ತೆ ದೇಹತ್ಯಾಗ ಮಾಡ್ತಾ ಇದ್ದೀನಿ. ಹೇ ಭಗವಂತ, ನಿನ್ನ ಕೃಪಾದೃಷ್ಟಿಯನ್ನೊಂದು ಬಾರಿ ನನ್ನ ಮೇಲೆ ಹರಿಸಪ್ಪ, ದಯಾಳುವೇ, ಲಕ್ಷ್ಮೀ ನರಸಿಂಹನೇ, ನಿನ್ನ ಕರಗಳ ಅವಲಂಬವನ್ನು ನನಗೆ ನೀಡು. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ, ಲಕ್ಷ್ಮೀ ನರಸಿಂಹ ಕರ ಅವಲಂಬನಂ, ನಿನ್ನ ಕರಗಳ ಆಶ್ರಯವನ್ನು ದೇಹಿ ನೀಡು ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ನಮ್ಮೆಲ್ಲರ ಸಲುವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.